ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ. ಮಹಾಮಹಿಮ ಮಣಿಕಂಠನ ಮಹಿಮೆ ಅಂತದ್ದು, ಆತನ ಶಕ್ತಿ ಅಗಾಧ ಮತ್ತು ಅಪಾರವಾದದ್ದು. ಜೀವನದಲ್ಲಿ ಯಾವುದೇ ಸಮಸ್ಯೆ ಸಂಕಷ್ಟಗಳು ಎದುರಾದಾಗ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಎಂಬ ನಾಮಸ್ಮರಣೆಯನ್ನ ಮಾಡಿದ್ರೆ ಎಂಥವುದೇ ಸಮಸ್ಯೆ ಸಂಕಷ್ಟಗಳು ಆಯಾಸಗಳು ನಿವಾರಣೆಯಾಗುತ್ತೆ ಅನ್ನೋದು ಇವತ್ತಿಗೂ ನಂಬಿಕೆ. ಈ ನಂಬಿಕೆ ಆಧರಿಸಿ ದೇಶದೆಲ್ಲೆಡೆ ಅಯ್ಯಪ್ಪ ಸ್ವಾಮಿಯ ಜಪ ಶ್ರದ್ಧಾಭಕ್ತಿಯಿಂದ ಮಾಡಲಾಗ್ತಿದೆ. ಅದೇ ರೀತಿ ದಕ್ಷಿಣ ಕಾಶಿ ನಂಜನಗೂಡಿನಲ್ಲೂ ಅಯ್ಯಪ್ಪ ಸ್ವಾಮಿಯ ಆರಾಧನೆ ಬಹಳ ಒಂದು ಸಂಭ್ರಮ ಸಡಗರದಿಂದ ಮಾಡಲಾಗ್ತಿದೆ. ನಂಜನಗೂಡಿನ ಅಯ್ಯಪ್ಪ ಸ್ವಾಮಿ ದೇವಾಲಯದ ಬ್ರಹ್ಮೋತ್ಸವದ ಹಿನ್ನೆಲೆಯಲ್ಲಿ ಪಡಿ ಪೂಜೆ, ಮಣಿಕಂಠನ ಮೆರವಣಿಗೆ ನಂತರ ಇವತ್ತು ಪಾದಯಾತ್ರೆ ಮೂಲಕ ಅಯ್ಯಪ್ಪ ಸ್ವಾಮಿಯ ಆರಾಧನೆ ನಡೀತಿದೆ. ಮೈಸೂರಿನ ವೆಂಕಟೇಶ್ವರ ಸ್ವಾಮಿ ದೇವಾಲಯದಿಂದ ನಂಜನಗೂಡಿನ ಅಯ್ಯಪ್ಪ ಸ್ವಾಮಿ ದೇವಾಲಯದವರೆಗೂ ನೂರಾರು ಮಾಲಾಧಾರಿಗಳು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಪಾದಯಾತ್ರೆ ಮೂಲಕ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಪಡೀತಾ ಇದ್ದಾರೆ. ಬರಿಕಾಲಿನಲ್ಲಿ ಏನು ನಡಿಗೆಯ ಮೂಲಕ ತಲೆ ಮೇಲೆ ಹಿರುಮುಡಿಯನ್ನ ಹೊತ್ತು ಸಾಕ್ತಾ ಇದ್ದಾರೆ ಸಾಕಷ್ಟು ಅಯ್ಯಪ್ಪ ಮಾಲಾಧಾರಿಗಳು. ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಎಂಬ ಭಕ್ತಿಪೂರ್ವ ವಾಕ್ಯದೊಂದಿಗೆ ಬರಿಗಾಲಿನ ಮೂಲಕ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ತೆರಳಿದ್ದಾರೆ. ಹಾಗಿದ್ರೆ ನೋಡೋಣ Nanjangudu ದೇವಾಲಯದಲ್ಲಿ ಅಯ್ಯಪ್ಪ ಸ್ವಾಮಿಯ ಪೂಜಾ ಕೈಂಕರ್ಯಗಳು ಯಾವ ರೀತಿ ನಡೀತಿದೆ, ಇವತ್ತಿನ ಪಾದಯಾತ್ರೆಯ ವಿಶೇಷತೆಗಳೇನು, ನೂರಾರು ಮಂದಿ ಮಾಲಾಧಾರಿಗಳು ಯಾವ ರೀತಿ.
ವೀಕ್ಷಕರೇ, ಹಾಗೆ ಚುಮ್ಮು ಚುಮ್ಮು ಚಳಿಯನ್ನು ಲೆಕ್ಕಿಸದೆ ಸಹ ನೂರಾರು ಸಂಖ್ಯೆಯ ಮಾಲಾಧಾರಿಗಳು ನಾನು ಹಿಂದೆ ನೋಡ್ತಾ ಇರ್ಬೋದು. ಏನು ಮುಂಜಾನೆ ಐದು ಗಂಟೆಗೆ ಆಗಮಿಸಿ ಪಾದಯಾತ್ರೆ ಮೂಲಕ ಅಯ್ಯಪ್ಪನ ಸ್ಮರಣೆಯಲ್ಲಿ ತಲ್ಲೀನರಾಗಿರೋದನ್ನ ಕಾಣ್ಬೋದು. ತಲೆ ಮೇಲೆ ಹಿರುಮುಡಿಯನ್ನ ಹೊತ್ತು ಬರೀ ಕಾಲಿನಲ್ಲಿ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಕಾಲ್ನಡಿಗೆ ಮೂಲಕ ಪಾದಯಾತ್ರೆ ಮೂಲಕ ಸಾಗ್ತಿದ್ರೆ, ಕೇರಳದ ಶಬರಿಮಲೆ ದೇವಸ್ಥಾನದಲ್ಲೂ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಪಾದಯಾತ್ರೆ ಮೂಲಕ ಭಕ್ತಾದಿಗಳು ಸಾಗೋದನ್ನ ನಾವು ಕಾಣ್ಬೋದು. ಅದೇ ರೀತಿ ಇವತ್ತು ಮೈಸೂರಿನ Nanjangudu Ayyappa swamy ದೇವಾಲಯದಲ್ಲೂ ಸಹ ಇವತ್ತು ಅಯ್ಯಪ್ಪ ಮಾಲಾಧಾರಿಗಳ ಒಂದು ಪಾದಯಾತ್ರೆ ನಡೀತಿದೆ. ಏನು ಹಿರಿಯರು ಕಿರಿಯರು ಅನ್ನದೇ ಎಲ್ಲಾ ವರ್ಗದ ವಯೋಮಾನದವರು ಸಹ ತಲೆ ಮೇಲೆ ಇರುಮುಡಿಯನ್ನ ಹೊತ್ತು ಅಯ್ಯಪ್ಪ ಸ್ವಾಮಿಯ ಆರಾಧನೆಯಲ್ಲಿ ತೊಡಗಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಅಯ್ಯಪ್ಪ ಸ್ವಾಮಿ ದೇವಾಲಯದ ಪಿ ದೇವರಾಜ ಸ್ವಾಮಿಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೇಳೋಣ ಇವತ್ತಿನ ಪಾದಯಾತ್ರೆಯ ವಿಶೇಷತೆ ಏನು. ಸರ್
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂದರೆ, ಯಾರು ಶಬರಿಮಲೆಗೆ ಹೋಗಿ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಲಿಕ್ಕಾಗೋದಿಲ್ಲ, ಯಾರು ಹದಿನೆಂಟು ಮೆಟ್ಟಿಲುಗಳನ್ನ ಅಲ್ಲಿ ಹತ್ಲಿಕ್ಕಾಗೋದಿಲ್ಲ, ಅಂತಹ ವಯಸ್ಸಾದವರು ಸ್ವಲ್ಪ ಹನ್ನೊಂದು ವರ್ಷ ತುಂಬಿದ ಮೇಲೆ ಮಕ್ಕಳನ್ನ ಹೆಣ್ಮಕ್ಳನ್ನ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದರೊಳಗಡೆ ಇರೋ ಮಕ್ಕಳು ಇಲ್ಲಿ ಬಂದು ಮೆಟ್ಲತ್ಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಅಯ್ಯಪ್ಪ ಸ್ವಾಮಿ ಯಾತ್ರೆ ಮಾಡ್ತಾ ಇದ್ದೀವಿ. ನಾನು ಏನಂತ ಒಂದು ಪ್ರಾರ್ಥನೆ ಮಾಡ್ತೀನಿ ಅಂತಂದರೆ, ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ನಮ್ಮ ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ್, ಕೊಡಗು ಈ ಜಿಲ್ಲೆಗಳಿಗೆ ಸಂಬಂಧಪಟ್ಟವರು ಶಬರಿಮಲೆಗೆ ಹೋಗೋ ಬದಲು ಹೋಗೋಕ್ಕಾಗದೇ ಇಲ್ಲ ಅನ್ನೋರು ದಯಮಾಡಿ ಇಲ್ಲಿ ಬಂದು ನಮ್ಮ ಹದಿನೆಂಟು ಮೆಟ್ಟಿಲುಗಳನ್ನ ಹತ್ತಿ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ ತಮ್ಮ ತುಪ್ಪನ ಇಲ್ಲಿ ಕೊಟ್ಟರೆ ಅಭಿಷೇಕ ಮಾಡಿ ನಾವು ನಿಮ್ಮ ಒಂದು ಕೋರಿಕೆಯನ್ನು ನೆರವೇರಿಸ್ತೀವಿ. ದಯಮಾಡಿ ಎಲ್ಲರೂ ಬಂದು, ಅದರಲ್ಲೂ ತಂದೆ ತಾಯಿ ವಯಸ್ಸಾದವರಲ್ಲ ಹೋಗೋಕ್ಕೆ ಆಗಲ್ಲ ಅಂದವ್ರನ್ನ ಕರ್ಕೊಂಡು ಬನ್ನಿ, ನಾವು ಹದಿನೆಂಟು ಮೆಟ್ಲು ಹತ್ತಿಸಿ ಅವ್ರನ್ನ ಅಭಿಷೇಕ ಮಾಡಿ ಕಳಿಸ್ಕೊಡ್ತೀವಿ. ಇನ್ನೊಂದೇನು ಅಂತಂದರೆ, ಶಬರಿಮಲೆಯಲ್ಲೇ ಕೂಡ ತೊಂದರೆ ಆದಾಗ ನಂಜನಗೂಡಿಗೆ ಹೋಗಿ ಹದಿನೆಂಟು ಮೆಟ್ಲು ಅಲ್ಲೇ ಹತ್ಬಿಡಿ ಹೋಗಿ ಅಂತ ಹೇಳಿ ಕಳಿಸಿರುವಂಥ ನಿದರ್ಶನಗಳು ಕೂಡ ಮೊನ್ನೆ ನಡೆದಿದೆ. ಎಷ್ಟೋ ಸಾವಿರ ನೀರ್ದು ಪ್ರಾಬ್ಲಮ್ ಆಗಿದೆ ಅಂತೇಳಿ ಎಷ್ಟೋ ಸಾವಿರ ಸ್ವಾಮಿಗಳು ಬಂದು ಮೊನ್ನೆ ನಮ್ಮ ಮೆಟ್ಲುಗಳನ್ನ ಹತ್ತಿ ಅಭಿಷೇಕ ಮಾಡೋಗಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಬೇಡದ ಬೇಡದನ್ನು ಕೊಡೋವಂಥ ಭಗವಂತ Nanjangudu Ayyappa swamy ದೇವಸ್ಥಾನದಲ್ಲಿರೋದ್ರಿಂದ ನಾವೆಲ್ಲರೂ ಬಂದು ಆ ಅಯ್ಯಪ್ಪನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಸ್ವಾಮಿ, ಇವತ್ತು ಬೆಳಿಗ್ಗೆ ಎಷ್ಟು ಗಂಟೆಗೆ ಪೂಜಾ ಕೈಂಕರ್ಯ ನಡೀತು? ಎಲ್ಲಿಂದ ಪಾದಯಾತ್ರೆ ನಡೀತಾ ಇದೆ? ಪಾದಯಾತ್ರೆ ನಂತರ ಯಾವ ಪೂಜಾ ಕೈಂಕರ್ಯಗಳು ಜರುಗುತ್ತೆ ದೇವಸ್ಥಾನದಲ್ಲಿ?
ಈಗ ನಾವು ಪಾದಯಾತ್ರೆನ ಇಲ್ಲಿಂದ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಾವು Nanjangudu ದೇವಸ್ಥಾನದಿಂದ ಇವ್ರನ್ನೆಲ್ಲರನ್ನೂ ಬಸ್ಸಲ್ಲಿ ಕರ್ಕೊಂಡೋಗಿ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಿಟ್ಟಿದ್ವಿ. ಅಲ್ಲಿಂದ ಐದು ಗಂಟೆಗೆ ನಾವು ಪಾದಯಾತ್ರೆ ಶುರು ಮಾಡಿದ್ದೀವಿ. ಈಗ ನಾವು ಹೆಚ್ಚು ಕಡಿಮೆ ಹನ್ನೆರಡು ಗಂಟೆಗೆ ನಾವು Nanjangudu ದೇವಾಲಯ ತಲುಪ್ತೀವಿ. ಆ ತಲುಪಿದ ನಂತರ ಅಲ್ಲಿ ಹದಿನೆಂಟು ಮೆಟ್ಟಲುಗಳನ್ನ ಹತ್ತಿ ಪಡಿ ಅಂದರೆ ಏನು ನಮ್ಮನ್ನು ಪೂಜೆ ಮಾಡಿಸಿ ಮತ್ತೆ ನಮ್ಮನ್ನು ಬರಮಾಡಿಕೊಂಡು ಪೂಜಾರು ಮಹಾಮಂಗಳಾರತಿ ಮಾಡಿ ನಾಳೆ ಬೆಳಿಗ್ಗೆ ಇದನ್ನೆಲ್ಲ ತುಪ್ಪ ಓಪನ್ ಮಾಡಿ ತುಪ್ಪ ತಗೊಂಡೋಗಿ ಕೊಟ್ಟು ಅಭಿಷೇಕ ಮಾಡೋದು ನಾಳೆ ಕಾರ್ಯಕ್ರಮ. ಇವತ್ತಿಗೆ ನಾವು ಹೋಗಿ ಹದಿನೆಂಟು ಮೆಟ್ಲು ಹೋಗಿ ದೇವ್ರ ದರ್ಶನ ಮಾಡಿ ಇಡಮುಡಿ ಇಟ್ಬಿಟ್ರೆ ಇವರೆಲ್ಲ ಸ್ವಾಮಿಗಳಿಗೂ ರೆಸ್ಟನ್ನು ಬಿಟ್ಬಿಟ್ಟು ಬಿಟ್ಕೊಡ್ತಾ ಇದ್ದೀವಿ. ಸ್ವಾಮಿ ಶರಣು.
ಇದು ಪಿ ದೇವರಾಜಸ್ವಾಮಿ ಅವರ ಮಾತುಗಳು. ಇವ್ರು ಹೇಳ್ತಾ ಇದ್ದಾರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಪಾದಯಾತ್ರೆಯನ್ನ ಭಕ್ತಾದಿಗಳ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ವಿ. ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಒಂದು ಪಾದಯಾತ್ರೆ ಜರುಗ್ತಿದೆ. ಕೇರಳದ ಶಬರಿಮಲೆ ಮಾದ ಶಬರಿಮಲೆ ದೇವಸ್ಥಾನದಲ್ಲೂ ಇಂತಹ ಪಾದಯಾತ್ರೆಯನ್ನ ನಾವು ಕಾಣ್ಬೋದು. ಅದೇ ರೀತಿ ಇವತ್ತು Nanjangudu ಪಟ್ಟಣದಲ್ಲಿ ಈ ಪಾದಯಾತ್ರೆ ಮೂಲಕ ಅಯ್ಯಪ್ಪ ಸ್ವಾಮಿಯ ಆರಾಧನೆ ನಡೀತಿದೆ. ಬ್ರಹ್ಮೋತ್ಸವದ ಪೂಜಾ ಕೈಂಕರ್ಯಗಳು ಶ್ರದ್ಧಾ ಭಕ್ತಿ ಹಾಗೂ ಸಂಭ್ರಮ ಸಡಗರದಿಂದ ಜರುಗ್ತಿದೆ. ಮುಂದಿನ ದಿನಗಳಲ್ಲಿಯೂ ಇಂಥವುದೇ ಸಂಭ್ರಮ ಸಡಗರ ಶ್ರದ್ಧಾ ಭಕ್ತಿಯಿಂದ Nanjangudu Ayyappa ಸ್ವಾಮಿಯ ದೇವಾಲಯದ ಪೂಜಾ ಕೈಂಕರ್ಯವನ್ನು ಜರುಗಿಸ್ತೀವಿ ಅಂತ ಇವತ್ತಿನ ಪೂಜಾ ಕೈಂಕರ್ಯದ ಹಾಗೂ ಅಯ್ಯಪ್ಪ ಸ್ವಾಮಿ ದೇವಾಲಯದ ವಿಶೇಷತೆಗಳ ಬಗ್ಗೆ ತಮ್ಮ ಖುಷಿಯನ್ನು ಹಂಚ್ಕೊಂಡ್ರು.
ಅರಮನೆ ನಗರಿ ಮೈಸೂರಿನಲ್ಲಿ ಅಯ್ಯಪ್ಪ ಮಾಲಾಧಾರಿಗಳ ಒಂದು ಶ್ರದ್ಧಾ ಭಕ್ತಿ ಹಾಗೂ ಸಂಭ್ರಮ ಸಡಗರ. ದಕ್ಷಿಣ ಕಾಶಿ ನಂಜನಗೂಡಿನಲ್ಲಿರುವಂತಹ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ನಡೆಯುತ್ತಿರುವಂತಹ ಬ್ರಹ್ಮೋತ್ಸವದ ಹಿನ್ನೆಲೆಯಲ್ಲಿ ಇವತ್ತು ಮೈಸೂರಿನಿಂದ ನಂಜನಗೂಡಿನವರೆಗೂ ಅಯ್ಯಪ್ಪ ಮಾಲಾಧಾರಿಗಳು ಶ್ರದ್ಧಾ ಭಕ್ತಿಯಿಂದ ಒಂದು ಕಾಲ್ನಡಿಗೆ ಮೂಲಕ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರು. ಅಯ್ಯಪ್ಪ ಸ್ವಾಮಿಯ ಸ್ಮರಣೆ ಮೂಲಕ ಎಲ್ಲ ವಯೋಮಾನದ ಮಾಲಾಧಾರಿಗಳು ಅಯ್ಯಪ್ಪ ಸ್ವಾಮಿ ದರ್ಶನ ಪಡೆಯಲಿಕ್ಕೆ ಶ್ರದ್ಧಾ ಭಕ್ತಿಯಿಂದ ಕಾಲ್ನಡಿಗೆ ಮೂಲಕ ತಲೆ ಮೇಲೆ ಹಿರ್ಮುಡಿ ಹೊತ್ತು ಸಾಕ್ತಿದ್ದ ದೃಶ್ಯ ಅಭೂತಪೂರ್ವ ಸನ್ನಿವೇಶಕ್ಕೆ ಸಾಕ್ಷಿಯಾಗಿತ್ತು. ಒಟ್ಟಾರೆ ಹೇಳೋದಾದ್ರೆ ಕಳೆದ ಹತ್ತು ವರ್ಷದಿಂದ ನಂಜನಗೂಡಿನ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ನಡೆಯುತ್ತಿರುವಂತಹ ಬ್ರಹ್ಮೋತ್ಸವದ ಪೂಜಾ ಕೈಂಕರ್ಯಗಳಲ್ಲಿ ಪ್ರಮುಖ ಅಂದ್ರೆ ಈ ಪಾದಯಾತ್ರೆ. ಈ ಪಾದಯಾತ್ರೆಯು ಸಹ ಇವತ್ತು ಯಶಸ್ವಿಯಾಗಿ ನಡೆಯುವ ಮೂಲಕ ಅಯ್ಯಪ್ಪ ಸ್ವಾಮಿಯ ಜಪ ಬಹಳ ಭಕ್ತಿಪೂರ್ವಕವಾಗಿ ಜರುಗಿದೆ. ಇಡೀ ನಂಜನಗೂಡಿನ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಈ ಬಾರಿಯ ಬ್ರಹ್ಮೋತ್ಸವ ಸಕಲ ರೀತಿಯಲ್ಲಿ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಆದಿ ಜೊತೆ ಅರಸು, Bhoomi T V, Mysuru.